ನೋಟ್ ಮಾಡ್ಕೊಳ್ಳಿ. ನಿಮ್ಮಲ್ಲಿ ನಾವೇನೇನು ಬಿಡಬಾರ್ದು ಅಂತ ಹೇಳ್ತೀವಲ್ಲ, ಅದ್ರ ಬಗ್ಗೆ ನಾನು ನಿಮ್ಗೆ ಈಗ ಹೇಳ್ತೀನಿ. ಫಸ್ಟು ನೀವು ಉಗುರು ಕಟ್ ಮಾಡುವಂಥದ್ದು ಅರ್ಥ ಆಯ್ತಾ? ಉಗುರು, ನಿಮ್ಮ ತಲೆ ಕೂದಲು, ನಿಮ್ಮ ಮೈ ಮೇಲೆ ಇರ್ತಕ್ಕಂಥ ಬಟ್ಟೆ, ಮತ್ತೆ ನಿಮಗೆ ಚಪ್ಪಲಿ, ಚಪ್ಪಲಿಯಿಂದನೂ ಮಾಡುವಂಥವ್ರು ಇದ್ದಾರೆ, ಅರ್ಥ ಆಯ್ತಾ? ಇಷ್ಟು ನಾವೇ ನಾವು ತುಂಬಾ ಶಾಸ್ತ್ರದಲ್ಲಿ ಹೇಳ್ತಾ ಇರ್ತಾರೆ, ಬೇರೆಯವರ ಹಾಸಿಗೆ ಮೇಲೆ ಮಲಗಬಾರ್ದು, ಅರ್ಥ ಆಯ್ತಾ? ಬೇರೆ ಮನೆಗಳಿಗೆ ಹೋದಾಗ ಬೇರೆ ಹಾಸಿಗೆ ಮನೆ ಯೂಸ್ ಮಾಡಬಾರ್ದು ಅಂತನೂ ನಾವು ಹೇಳ್ತೀವಿ. ಏಂತಕ್ಕೆ ಅಂತ ಬಂದಾಗ ಒಬ್ಬ ಸಾಧಕನಿಗೆ ಒಂದು ಶಿಸ್ತು ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಅದು ದುರಹಂಕಾರ ಅಂತ ಅಲ್ಲ, ಒಂದು ಶಿಸ್ತು ಅಷ್ಟೇ. ಅವನು ಅವನು ಈ ಟೈಮ್ ಎದ್ದೇಳಬೇಕು, ಈ ಟೈಮಲ್ಲಿ ಸಂಧ್ಯಾ ವಂದನೆ ಮಾಡಬೇಕು, ಈ ರೀತಿನೇ ಇವನು ಹಿಂಗೆ ಇರಬೇಕು. ಅದನ್ನ ಇನ್ನೊಬ್ಬ ನೋಡಿ ಅವನು ಕಲಿಬೇಕು ಅದನ್ನ, ಅರ್ಥ ಆಯ್ತಾ? ಈಗ ಯಾ ಕೊಳೆ ಬಟ್ಟೆ ಹಾಕೊಂಡು ನಾವು ರೋಡಲ್ಲಿ ನಿಂತ್ಕೊಳ್ಳೋದಕ್ಕೂ ನಾವು ನೀಟಾಗಿ ಒಂದು ಡ್ರೆಸ್ ಮಾಡ್ಕೊಂಡು ನಿಂತ್ಕೊಳ್ಳೋದಕ್ಕೂ ಎಷ್ಟು ವ್ಯತ್ಯಾಸ ಇರುತ್ತೆ, ಕರೆಕ್ಟ್ ಅಲ್ವಾ? ನಾವು ಡ್ರೆಸ್ಸು ಚೆನ್ನಾಗಿ ಮಾಡ್ಕೊಂಡು ನಿಂತ್ಕೊಂಡಾಗ ಯಾವುದೋ ಒಳ್ಳೆ ವ್ಯಕ್ತಿ ಇರ್ಬೋದು, ಒಳ್ಳೆ ಸಂಪಾದನೆ ಇರ್ಬೋದು ಅಂತ ಅನ್ಕೊಳ್ತಾರೆ. ಅದೇ ನೀವು ಸಂಪಾದನೆ ಎಲ್ಲ ಇಟ್ಕೊಂಡು ನೀವು ಸುಮ್ಮನೆ ಏನೂ ಇಲ್ದಲೆ ಮಾಮೂಲಿ ಹರಿದೋಗಿರೋ ಬಟ್ಟೆ ಹಾಕೊಂಡು ನಾವು ರೋಡಲ್ಲಿ ನಿಂತಾಗ ನಿಮ್ಗೆ ನೋಡೋ ದೃಷ್ಟಿ ಏನಿರುತ್ತೆ, ಇವನ ಹತ್ರ ಏನು ಇಲ್ವೇನೋ ಅಂತಂದ್ರೆ ನಮ್ಮ ಹತ್ರ ಇದ್ದು ಇಲ್ದಲೇ ಇದ್ರು ಜನಗಳಿಂದ ಬರುವಂತ ಮಾತು ಇದಾಗಿರುತ್ತೆ, ಅರ್ಥ ಆಯ್ತಾ? ಸೊ ನೋಡಿ, ನೀವು ಎಲ್ಲೇ ಹೋದ್ರು ಎಲ್ಲಂದ್ರಲ್ಲಿ ಉಗುರು ಕಟ್ ಮಾಡಬಾರ್ದು, ಎಲ್ಲಂದ್ರಲ್ಲಿ ಚಪ್ಪಲಿಗಳು ಬಿಟ್ಟು ಬರುವಂಥದ್ದು, ಎಲ್ಲಂದ್ರಲ್ಲಿ ಬಟ್ಟೆಗಳನ್ನ ಬಿಸಾಕುವಂಥದ್ದು, ಮತ್ತೆ ನೀವು ಬರಿಗಾಲಲ್ಲಿ ನಡೆಯುವಂಥ ಸಮಯದಲ್ಲಿ ಈ ಮರಳು ಇಷ್ಟನ್ನ ತಗೊಂಡು ಒಂದು ಪ್ರತಿಮೆಯನ್ನ ಮಾಡಿ ಮಾಡುವಂಥವ್ರು ತುಂಬಾ ಜನ ಇದ್ದಾರೆ. ಮಾಡೋದಕ್ಕೆ ಬೇಕಾಗಿರೋದು ನಾನು ನಿಮ್ಗೆ ಹೇಳ್ದಂಗೆ ಐದರಿಂದ ಐನೂರು ರೂಪಾಯಿಂದ ಐದು ಸಾವಿರ ರೂಪಾಯಿ ಒಳಗಡೆ ಮುಗ್ದೋಗುತ್ತೆ. ಆದ್ರೆ ಅದನ್ನ ನಾವು ಸರಿ ಮಾಡ್ಲಿಕ್ಕೆ ಐದು ಲಕ್ಷನೂ ಖರ್ಚು ಮಾಡಿರೋದರ ಇದ್ದಾರೆ, ಇಪ್ಪತ್ತು ಲಕ್ಷ ಖರ್ಚು ಮಾಡಿರೋರು ಇದ್ದಾರೆ, ಅಷ್ಟು ಖರ್ಚು ಮಾಡಿದ್ರು ಇನ್ನೂ ಪರಿಹಾರ ನಮಗೆ ಸಿಕ್ಕಿಲ್ಲ ಅಂತ ಹೇಳೋರು ಇದ್ದಾರೆ. ಈ ಮಹಾಮಾರಿ ಪ್ರಯೋಗಕ್ಕೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ವಸ್ತುಗಳು ಇಷ್ಟೇ. ಈಗ ಹೇಳದ್ನಲ್ಲ ಅದನ್ನ ಅದನ್ನ ತಗೊಂಡು ನೀವು ಹುಟ್ಟಿದಂಥ ವಾರ ಆಗಿರ್ಬೋದು ಅಥವಾ ನಕ್ಷತ್ರ ಆಗಿರ್ಬೋದು, ಈ ಸಮಯದಲ್ಲಿ ಅವರೇನಾದ್ರೂ ಸ್ಮಶಾನಕ್ಕೆ ಹೋಗಿ ಅಲ್ಲಿ ಅವರು ಮೂಲ ಮಂತ್ರಗಳನ್ನ ಜಪ ಮಾಡಿ ನಿಮ್ಮ ಒಂದು ಪ್ರತಿಮೆಯನ್ನ ಮಾಡಿ ಅಲ್ಲಿ ಏನಾದ್ರೂ ಯಾರಾದ್ರೂ ಹವನವನ್ನ ಮಾಡಿಬಿಟ್ರೆ ನಿಮಗೆ ಅಲ್ಲಿ ಏನಾಗುತ್ತೆ ಸಮಸ್ಯೆ, ನೀವು ಒಂದು ಊಟ ಸಿಕ್ಕಾಪಟ್ಟೆ ಈ ಪ್ರಯೋಗ ಆದ ಮೇಲೆ ಆಗುವಂಥದ್ದು ಸಿಂಪ್ಟಮ್ಸ್ ಏನಂದ್ರೆ ಹೈಯೆಸ್ಟ್ ಊಟ ಮಾಡೋದು, ಹೈಯೆಸ್ಟ್ ಊಟ, ಹೈಯೆಸ್ಟ್ ಏನೋ ಒಂಥರ. ಆಮೇಲೆ ಅವರು ಏನೋ ಒಂದು ಸುಮಾರು ವರ್ಷ ಯಾರನ್ನೇ ಯಾರು ಮಾತಾಡ್ಸಿರಲ್ಲ, ಅವ್ರ ಪಾಡ್ಕವ್ರವ್ರು ಇರ್ತಾರೆ, ಆದ್ರೂ ಸಹಿತ ಅವ್ರು ಬಂದು ಮಾತಾಡ್ಸೋದು, ಮೇಲ್ ಬಿದ್ದು ಮಾತಾಡ್ಸೋದು, ಎಲ್ಲರನ್ನೂ ಪ್ರೀತಿಸೋದಕ್ಕೆ ಶುರು ಆಗೋದು. ಆಮೇಲೆ ಸಿಕ್ಕಾಪಟ್ಟೆ ಊಟ ಮಾಡೋದು. ಏನು ಇವನು ಇಷ್ಟು ಊಟನೇ ಮಾಡಲ್ಲ, ಬರೀ ಒಂದು ಇಡ್ಲಿ ಒಂದು ವಡೆ ತಿನ್ಕೊಂಡು ಎದ್ದು ಹೋಗ್ತಿದ್ದಾನೆ, ಇವತ್ತು ನಾಲ್ಕೈದು ಇಡ್ಲಿ ತಿಂತಾ ಇದ್ದಾನೆ, ಏನು ಇವನ ಸಮಸ್ಯೆ, ಈ ರೀತಿಯಾಗಿ ನಮಗೆ ಮನಸ್ಸುಗಳಲ್ಲಿ ಉದ್ಭವ ಆಗ್ತಕ್ಕಂಥದ್ದು. ಈ ಸಿಂಪ್ಟಮ್ಸ್ ಇದೆಯಲ್ಲ, ಇದು ಏತಕ್ಕೋಸ್ಕರ ಮಾಡಿಸಿರ್ತಾರೆ ಅಂತಲೂ ನಾನು ನಿಮ್ಗೆ ಹೇಳ್ಬೋದು. ಏಕೆಂತಂದರೆ ಈಗೇನು ನಮ್ಮ ಹತ್ರ ದುಡ್ಡಿದೆ ಅಥವಾ ಆಸ್ತಿ ಇದೆ ಅಥವಾ ಒಂದು ನಾವೇನೋ ನೋಡೋಕೆ ಚೆನ್ನಾಗಿದ್ದೀವಿ, ಅವ್ರಿಗಿಂತ ಮೇಲೆ ಇದು ಅಸೂಯೆಯಿಂದ ಮಾಡುವಂಥದ್ದು. ಆದರೆ ಈ ಮಹಾಮಾರಿ ಪ್ರಯೋಗವನ್ನು ಮಾಡಿ ಅವ್ರೇನಾದ್ರೂ ನಾಳೆ ದಿವಸ ಅವ್ರೇನು ಸಾವಿರಾರು ವರ್ಷ ಏನು ಬದುಕೋದಿಲ್ಲ, ಅವ್ರು ಬದುಕೋದು ಅಲ್ಪನೇ. ಸೊ ಈ ಕಾರಣಕ್ಕಾಗಿ ನಾನು ಇಲ್ಲಿ ನಿಮ್ಗೊಂದು ಯಂತ್ರವನ್ನು ಕೊಟ್ಟಿದ್ದೀನಿ. ಈ ಯಂತ್ರ ಬಂದು ನಿಮಗೆ ಹೇಗೆ ವರ್ಕಿಂಗ್ ಬರುತ್ತೆ ಅಂತ ಅಂದರೆ, ಇದು ಮನೆ ಮಹಾಮಾರಿ ಪ್ರಯೋಗ ಅನ್ನುವಂಥದ್ದು ಮನೆಗೆ ಮಾಡುವಂಥದ್ದು. ಮನೆಯಲ್ಲಿ ನೀವು ಎಷ್ಟು ಜನ ಇರ್ತಾರೋ ಅಷ್ಟು ಜನನೂ ಮಾಡಿ.